TEJ PRABHU NEWSಗೆ ಸ್ವಾಗತ. ಇಂದು ಬುಧವಾರ ದಿನಾಂಕ ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಡೆ ತೀನ್ ಮುಹೂರ್ತದಲ್ಲಿ ಒಂದಾದ ಶುಭ ಮುಹೂರ್ತ ಇಂದು ಅಕ್ಷಯ ತೃತೀಯ ಮುಹೂರ್ತ. ಇಂದು ವಿಶೇಷವಾಗಿ ಸಂಕೇಶ್ವರದಲ್ಲಿ ಈ ಶುಭ ಮುಹೂರ್ತದಂದು ಚಿನ್ನಾಭರಣ ಖರೀದಿಯು ಭರ್ಜರಿಯಾಗಿತ್ತು. ಮದುವೆಯ ಮುಹೂರ್ತಗಳು, ವಾಸ್ತುಶಾಂತಿ ಮುಹೂರ್ತಗಳು, ವಿಶೇಷ ಶುಭ ಕಾರ್ಯಕ್ಕೆ ಅಕ್ಷಯ ತೃತೀಯ ಮುಹೂರ್ತವು ಅತಿ ಶುಭವಾಗಿರುತ್ತದೆ. ಅಕ್ಷಯ ಎಂದರೆ ಯಾವಾಗಲೂ ಮುಗಿಯದೇ ಇರುವ ಸಂಪತ್ತು ಎಂದು ಅರ್ಥ. ಅದಕ್ಕೆ ಅಕ್ಷಯ ತೃತೀಯ ಮುಹೂರ್ತವು ಅತಿ ಶುಭವು. ವಿಶ್ವಗುರು ಶ್ರೀ ಬಸವೇಶ್ವರ ಜಯಂತಿ ಮತ್ತು ಅಕ್ಷಯ ತೃತೀಯ ಈ ಶುಭ ಮುಹೂರ್ತ ಚಿನ್ನ ಖರೀದಿಯ ವಹಿವಾಟು ಬಲು ಜೋರಾಗಿತ್ತು. ಚಿನ್ನದ ಆಭರಣಗಳಾದ ಮಾಂಗಲ್ಯ, ಕಿವಿಯೋಲೆ, ರಿಂಗ್ಗಳು, ಉಂಗುರ, ಗಂಟನ್, ಚಿನ್ನದ ಬಳೆಗಳು ಮುಂತಾದ ಆಭರಣಗಳನ್ನು ವಿಶ್ವಾಸ ಮತ್ತು ಗ್ಯಾರಂಟಿ ಅಂದ ಚಂದ ಡಿಸೈನ್ಗಳಲ್ಲಿ ಕೊಡುವ ಈ jewellers new Ganesh jewellers, Shri new Gajant Lakshmi jewellers. ಈ ಚಿನ್ನದ ಅಂಗಡಿಯಲ್ಲಿ ವಹಿವಾಟು ಮತ್ತು ಜನದಟ್ಟಣೆ ಕಂಡು ಬಂದಿತ್ತು. ಅದೇ ರೀತಿ ಬೆಳ್ಳಿ ಆಭರಣ ಕೂಡ ಖರೀದಿ ಜೋರು ನಡೆದಿದ್ದು ವಿಶೇಷ. ಅಕ್ಷಯ ತೃತೀಯ ಶುಭ ಮುಹೂರ್ತದಂದು ಖರೀದಿ ಜೋರಾಗಿತ್ತು. TEJ PRABHU NEWS, Sankeshwar.
ಮತ್ತೆ ಮತ್ತೆ ಎಲ್ಲ ತಗೊಳದ್ರ ಅವ್ರ ಇವ್ರ ಅನ್ನಗಳು ಬಂದಾರಲ್ಲ.
ಅದು ನಾವು ನಮ್ಮ ಹೊರಗೆ
ಮತ್ತೆ ಮತ್ತೆ ಎಲ್ಲ ತಗೊಳದ್ರ ಅವ್ರ ಇವ್ರ ಅನ್ನಗಳು ಬಂದಾರಲ್ಲ ಕರ್ಕೊಂಡು.
ಅದು ನಾವು ನಮ್ಮ ಹೊರಗೆ ಯೂಟ್ಯೂಬ್ದಾಗ ನಾಳೆ ಹೊರಗೆ ಬೇಕ್ರಿ. ಹೋಗ ಅಲ್ಲಿ ಹೋಗಿ, ನೀವು ಹೋಗಿ ಹೋಗಿ ಇಲ್ಲೇ ಹೋಗಿ, ಇಲ್ಲೇ ಒಳಗೆ ಹೋಗ್ಲ ಸರ್, ಆ ಸೈಡ್ ಹೋಗ್ಲ.
Five hundred gram.